Kolar ದ ಸುವರ್ಣ ಕನ್ನಡ ಭವನದಲ್ಲಿ ಸ್ವರ್ಣಭೂಮಿ ಫೌಂಡೇಶನ್ ಹಾಗೂ ರೋಟರಿ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವರ್ಣಭೂಮಿ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಯುವಕರು ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿರುವುದು ಹಾಗೂ Kolar ಜಿಲ್ಲಾದ್ಯಂತ ಅವರ ಉತ್ತಮ ಸಮಾಜ ಸೇವೆಯನ್ನು ಗುರುತಿಸಿ NSUI ಮುಳಬಾಗಿಲು ತಾಲೂಕು ಅಧ್ಯಕ್ಷ ಕೂತಾಂಡಹಳ್ಳಿ ಶ್ರೀಹರಿ ಅವರಿಗೆ ಪಾರಿತೋಷಕ ಮತ್ತು ಸ್ವರ್ಣ ಅವಾರ್ಡ್ಸ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಸುನಿಲ್ ಹೊಸಮನಿರವರು, ಸ್ವರ್ಣ ಫೌಂಡೇಶನ್ ಅಧ್ಯಕ್ಷರಾದ ಶಿವಕುಮಾರ್, ರೋಟರಿ ಕ್ಲಬ್ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗಾನಂದ ಕೆಂಪರಾಜು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಸಮಾಜ ಸೇವಾ ಕ್ಷೇತ್ರಕ್ಕಾಗಿ ಹಲವಾರು ಯುವಕರಿಗೆ ಮಾದರಿಯಾಗಿ, ಸ್ಫೂರ್ತಿಯಾಗಿ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗೊಂಡದ್ದು ನಮ್ಮ ಶ್ರೀಹರಿ ಅವರು. ತಮ್ಮದೇ ಆದ ವ್ಯಕ್ತಿತ್ವದ ಮುಖಾಂತರ ಸ್ನೇಹ ಜೀವಿಯಾಗಿ, ಸಂಘ ಜೀವಿಯಾಗಿ ಗುರುತಿಸಿಕೊಂಡಿರುವಂತದ್ದು. ಹಲವಾರು ಕ್ರಿಕೆಟ್ ಟೂರ್ನಿಮೆಂಟ್ಗಳನ್ನ ಆಯೋಜನೆ ಮಾಡಿ ಹಲವಾರು ಸಮಾಜಮುಖಿ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಂದು, ಹಾಗಾಗಿ ಈ ಅವರ ಒಂದು ಅಪರಿಮಿತ ಸೇವೆಯನ್ನು ಗುರುತಿಸಿ ಸ್ವರ್ಣ ಅವಾರ್ಡ್ಸ್ 2025ರ ಭಾಜಕರು ಶ್ರೀಹರಿ ಸಿ, ಸಮಾಜ ಸೇವಾ ಕ್ಷೇತ್ರಕ್ಕಾಗಿ ಸ್ವರ್ಣ ಅವಾರ್ಡ್ಸ್ ನ ಭಾಜಕರು. Congratulation Hari sir. Manjunath MS, ಸಮಾಜ ಸೇವಾ ಕ್ಷೇತ್ರಕ್ಕಾಗಿ. ಇದಾದ ನಂತರ ಎಸ್ ಮಂಜುನಾಥ್ ರವರು ರೆಡಿ ಇರಬೇಕು.